ನಮಸ್ಕಾರ ರೈತ ಬಾಂಧವರೇ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ಈ ಚಾನಲ್ ಮೂಲಕ ಮತ್ತೊಮ್ಮೆ ಸ್ವಾಗತ ಹೇಳುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆ ಇವತ್ತಿನ ದಿನ ಯಾವ ರೀತಿಯಿಂದ ಮಾರಾಟವಾಗ್ತಾ ಇದೆ ಅನ್ನೋದನ್ನು ನೋಡ್ಕೊಂಬರೋಣ. ವಿಶೇಷವಾಗಿ ಈ ವಿಡಿಯೋನ ಸಂಪೂರ್ಣ ನೋಡಿ. ಸಂಪೂರ್ಣ ನೋಡಿದರೆ ಸ್ನೇಹಿತರೆ, ಯಾವ ಜಿಲ್ಲೆಯಲ್ಲಿ ಯಾವ ಬೆಲೆಗಳಿಂದ ಮಾರಾಟವಾಗ್ತಾ ಇವೆ ಎಂಬುವ ನಿಮ್ಗೆ ನಿಖರವಾದ ಮಾಹಿತಿಯೂ ಸಿಗ್ತೈತಿ ಸ್ನೇಹಿತರೆ, ಮತ್ತು ವಾಸ್ತವ ಸಂಗತಿಗಳನ್ನು ನಿಮಗೆ ಮನದಟ್ಟಾಗ್ತಾವೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಹೊಸಬ್ರು ನನ್ನ ರೈತ ಬಾಂಧವರಿದ್ದೀರಿ, Krushi sampda 2.0 ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಿದ್ದೀರಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿದರೆ ಸ್ನೇಹಿತರೆ ಏನೆಲ್ಲ ನಿಮ್ಗೆ ಬೆನಿಫಿಟ್ ಇದೆ ಅನ್ನೋದಾದರೆ, ದಿನ ದಿನ ಈರುಳ್ಳಿ ಆಗ್ಬೋದು ಮತ್ತು ಶುಂಠಿ ಬೆಲೆಗಳು ಆಗ್ಬೋದು, ಪ್ರಮುಖ ಮಾರುಕಟ್ಟೆಗಳ ಅಪ್ಡೇಟ್ಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾವಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಜಾಯಿನ್ ಆಗ್ಬೇಕಂತೀರಿ, ಬೇಗ ಬೇಗನೆ ಜಾಯಿನ್ ಆಗಿ ಬನ್ನಿ ಸ್ನೇಹಿತರೆ. ಯಾವ ಮಾರುಕಟ್ಟೆಗಳಲ್ಲಿ ಯಾವ ರೀತಿ ಬೆಲೆ ಇವತ್ತು ಇದೆ ಅನ್ನೋದನ್ನು ನೋಡೋಣ ಬನ್ನಿ. ವಿಶೇಷವಾಗಿ ಕಳೆದೆರಡು ದಿನ ಆಯಿತು ಹೊಸ ಶುಂಠಿ ಬೆಲೆಗಳು ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಇಳಿಕೆ ಆಗಿತ್ತು ಸ್ನೇಹಿತರೆ. ಈಗಾದರೂ ಪ್ರಮುಖವಾದ ಮಾರುಕಟ್ಟೆಗಳಲ್ಲಿ ಕಳೆದ ವಾರಕ್ಕಿಂತ ಇವತ್ತಿನ ದಿನ ರೇಟ್ ಇಲ್ಲ ಸ್ನೇಹಿತರೆ, ಸ್ವಲ್ಪ ಡೌನ್ ಆಗಿದೆ. ಡೌನ್ ಆಗಿದ್ದಕ್ಕೆ ಚಿಂತೆ ಮಾಡೋದೇನು ಬೇಡ ಸ್ನೇಹಿತರೆ. ಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಈ ಶುಂಠಿ ಬೆಲೆ ಹೆಚ್ಚಿನ ರೇಟ್ನಲ್ಲಿ ಮಾರುವಂಥ ಕೆಲಸ ಆಗ್ತೈತಿ ಮತ್ತು ಬೆಲೆ ಏರಿಕೆ ಆಗುವ ಎಲ್ಲ ಸಾಧ್ಯತೆ ಐತಿ ಸ್ನೇಹಿತರೆ. ಹೆದರುವಂಥ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಹಾಸನ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಬೆಲೆ ಹೇಗಿದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಹಾಸನದಲ್ಲಿ ಏನಿದೆಯಪ್ಪ ಅನ್ನೋದಾದರೆ, ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಸ್ನೇಹಿತರೆ, ಪ್ರತಿ 60 kgಗೆ 2200ರಿಂದ ಹಿಡಿದು 2600 ಮಧ್ಯಮ, ಅಂದರೆ ಸ್ವಲ್ಪ ಸೆಕೆಂಡ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಮತ್ತು ಕನಿಷ್ಠ ಕ್ವಾಲಿಟಿ ಒಳಗೆ ಮೂರು ಕ್ವಾಲಿಟಿ ಒಳಗೆ ಇಲ್ಲಿ ಆಯ್ಕೆ ಮಾಡ್ತಾರೆ ಸ್ನೇಹಿತರೆ. ಅದರಲ್ಲಿ ಫಸ್ಟ್ನೇ ಕ್ವಾಲಿಟಿ ಏನಿದೆ ಅನ್ನೋದಾದರೆ 2800ವರೆಗೂ ಇದೆ ಸ್ನೇಹಿತರೆ. ಈಗ ಸ್ವಲ್ಪ ಗಡ್ಡೆ ಗಾತ್ರ ಕಡಿಮೆ ಇದ್ದರೆ, ಸ್ವಲ್ಪ ಲೋ ಕ್ವಾಲಿಟಿ ಇದ್ದರೆ 2200, 2600, 2800ವರೆಗೂ ನಮ್ಮ ಹಾಸನ ಮಾರುಕಟ್ಟೆಗಳಲ್ಲಿ ಇವತ್ತಿನ ಬೆಳಗ್ಗೆ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಮತ್ತು ಅದರಲ್ಲಿ ಇನ್ನೊಂದು ಬೇಲೂರು ಮಾರುಕಟ್ಟೆಯಲ್ಲಿ ಮೊದಲನೇ ಇದು ನೋಡೋದಾದರೆ ಮೊದಲನೇ ದರ 2200ರಿಂದ ಹಿಡಿದು 2700, 2900ವರೆಗೂ ಗರಿಷ್ಠ ಪ್ರಮಾಣ ಇವತ್ತಿನ ದಿನ ಈ ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಹಸಿ ಶುಂಠಿ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಮತ್ತೊಂದು ಮಾರುಕಟ್ಟೆ ಆದ ನಮ್ಮ ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ಪ್ರತಿ 60 kg ಬ್ಯಾಗಿಗೆ 2300ರಿಂದ ಹಿಡಿದು 2600ವರೆಗೂ ಮತ್ತು ಗರಿಷ್ಠ 2700ವರೆಗೂ ಪ್ರತಿ 60 kg ಬ್ಯಾಗಿಗೆ ಈ ರೀತಿ ನಮ್ಮ ಶಿವಮೊಗ್ಗ ಮಾರುಕಟ್ಟೆಗಳಲ್ಲಿ ಖರೀದಿ ಆಗ್ತಾಯಿವೆ ಸ್ನೇಹಿತರೆ ಮತ್ತು ಟೆಂಡರ್ಗಳು ಆಗ್ತಾಯಿವೆ ಸ್ನೇಹಿತರೆ. ಮತ್ತೊಂದು ಮಾರುಕಟ್ಟೆಯಾದ ನಮ್ಮ ಮೈಸೂರು ಮಾರುಕಟ್ಟೆಗಳಲ್ಲಿ ಇವತ್ತು 2200ರಿಂದ ಹಿಡಿದು ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಸ್ನೇಹಿತರೆ 2600, 2700ವರೆಗೂ ನಮ್ಮ ಮೈಸೂರು ಮಾರುಕಟ್ಟೆಯಲ್ಲಿ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಇವತ್ತು ಟೆಂಡರು ಆಗ್ತಾಯಿವೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ಬೆಂಗಳೂರು ಮಾರುಕಟ್ಟೆಗಳಲ್ಲಿ ಯಶವಂತಪುರ ಮಾರುಕಟ್ಟೆಗಳಲ್ಲಿ 2200ರಿಂದ ಹಿಡಿದು 2600 ಮಧ್ಯಮ, ಗರಿಷ್ಠ 2800ವರೆಗೂ ಇಲ್ಲಿ ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಮತ್ತೊಂದು ನಮ್ಮ ಲೋಕಲ್ ಮಾರುಕಟ್ಟೆಯಾದ ಹಾವೇರಿ, ಹಾನಗಲ್, ಸಾಗರ ಮಾರುಕಟ್ಟೆಗಳಲ್ಲಿ ಯಾವ ದರ ಇದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಸಾಗರ ಮಾರುಕಟ್ಟೆಗಳಲ್ಲಿ ಇವತ್ತಿನ ರೇಗೋಡಿ ಶುಂಠಿ ಪ್ರತಿ 60 kg ಬ್ಯಾಗಿಗೆ 2300ರಿಂದ ಹಿಡಿದು 2600, ಲಾಸ್ಟ್ ರೇಟ್ 2800ವರೆಗೂ ಇಲ್ಲಿ ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ನಮ್ಮ ಹಾವೇರಿ ಮಾರುಕಟ್ಟೆಗಳಲ್ಲಿ 2100ರಿಂದ ಹಿಡಿದು 2400, 2600ವರೆಗೂ ಗರಿಷ್ಠ ರೇಟ್ ನಡೀತಾ ಇವೆ ಸ್ನೇಹಿತರೆ. ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಸ್ನೇಹಿತರೆ. ಇನ್ನೊಂದು ಲೋಕಲ್ ಮಾರುಕಟ್ಟೆಯಾದ ಹಾನಗಲ್ ಮಾರುಕಟ್ಟೆಗಳಲ್ಲಿ 2200ರಿಂದ ಹಿಡಿದು 2400, 2500ವರೆಗೂ ಇವತ್ತು ಗರಿಷ್ಠ ಬೆಲೆ ಸಿಕ್ಕಂತಾಗಿದೆ ಸ್ನೇಹಿತರೆ. ಇಲ್ಲಿ ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಆ್ಯಂಡ್ ಡ್ರೈ ಶುಂಠಿ ಸ್ನೇಹಿತರೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ನಮ್ಮ ಮುಂಡಗೋಡು ಮಾರುಕಟ್ಟೆಗಳಲ್ಲಿ 2200ರಿಂದ ಹಿಡಿದು ಗರಿಷ್ಠ 2400ವರೆಗೂ ಇವತ್ತು ನಮ್ಮ ಮುಂಡಗೋಡು ಮಾರುಕಟ್ಟೆಗಳಲ್ಲಿ ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಈಗ ಕೆಲವು ಮಾರುಕಟ್ಟೆಗಳಲ್ಲಿ ಈ ರೀತಿ ಅಪ್ ಡೌನು ರೇಟ್ ಬೆಲೆಯಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇವೆ ಸ್ನೇಹಿತರೆ. ಇದರಲ್ಲಿ ಈ ರೀತಿ ಆಗಲು ನಮ್ಮ ಮಧ್ಯವರ್ತಿಗಳು ಮತ್ತು ಈ ದಲ್ಲಾಳಿಗಳಿಂದ ಈ ರೀತಿ ಈ ಅಪ್ ಡೌನ್ ಆಗ್ತಾ ಇವೆ ಸ್ನೇಹಿತರೆ. ಅದಕ್ಕೆ ಕಾರಣ ಹಲವಾರು ಇವೆ ಸ್ನೇಹಿತರೆ. ಈಗ ರೇಟ್ ಇರಬೇಕಾದ್ರೆ ಹೆಚ್ಚಿಗೆ ಪ್ರಮಾಣದಲ್ಲಿ ಈ ದಲ್ಲಾಳಿಗಳು ಮತ್ತು ಈ ಮಧ್ಯವರ್ತಿಗಳು ಖರೀದಿ ಮಾಡಿಕೊಂಡು ಮಾರುಕಟ್ಟೆಗಳಲ್ಲಿ ಸ್ಟಾಕ್ ಇಟ್ಟಿರುವುದರಿಂದ ಈ ರೀತಿ ಡೌನ್ ಆಗುತ್ತೆ ಸ್ನೇಹಿತರೆ. ಅದೇ ಸ್ಟಾಕ್ ಮಾಲು ಹೊರಗಡೆ ಎಕ್ಸ್ಪೋರ್ಟ್ ಆದಮೇಲೆ ಮತ್ತು ಇನ್ನೂ ಹೆಚ್ಚಿನ ರೇಟ್ ಸಿಗುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಅದಕ್ಕಾಗಿ ಮೊದಲೇ ಹೇಳಿದಾಗೆ ಹೆದರುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಬರುವ ದಿನಗಳಲ್ಲಿ ಹೆಚ್ಚಿನ ದರ ಸಿಗುವ ಎಲ್ಲ ಸಾಧ್ಯತೆ ಇದೆ ಸ್ನೇಹಿತರೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಈ ವಿಡಿಯೋನ ಎಲ್ಲ ನನ್ನ ರೈತ ಬಾಂಧವರಿಗೂ ಶೇರ್ ಮಾಡಿ, ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.